ರಾಷ್ಟ್ರೀಯ ಮಾಜಿ ಸೈನಿಕರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ ನೀಡುವಂತೆ ಮಾಜಿ ಸೈನಿಕ ಸಂಘದ ಅಧ್ಯಕ್ಷ ವೆಂಕಟೇಶ್ ಮತ್ತು ಉಪಾಧ್ಯಕ್ಷ ಗೋವಿಂದಗೌಡ ಆಗ್ರಹಿಸಿದ್ದಾರೆ.
ರಾಷ್ಟ್ರೀಯ ಮಾಜಿ ಸೈನಿಕರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ ನೀಡುವಂತೆ ಜಿಲ್ಲಾಧ್ಯಕ್ಷ ವೆಂಕಟೇಶ್ ಮತ್ತು ಉಪಾಧ್ಯಕ್ಷ ಗೋವಿಂದೇಗೌಡ ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಈ ದೇಶದ ಗಡಿಗಳಲ್ಲಿ ದೇಶ ಕಾಯುತ್ತಿರುವ ಹಾಗೂ ನಿವೃತ್ತಿ ಹೊಂದಿರುವ ಎಲ್ಲ ಸೈನಿಕರ ಪರವಾಗಿ ಮನವಿ ಏನಂದ್ರೆ, ಇಡೀ ಭಾರತ ದೇಶದ ಏಳಿಗೆಗಾಗಿ ಶ್ರಮಿಸುತ್ತಿರುವ ರೈತರ ಮತ್ತು ಸೈನಿಕರು ಚೆನ್ನಾಗಿದ್ರೆ ಮಾತ್ರ ದೇಶದ ಏಳಿಗೆ ಸಾಧ್ಯ. ಈ ನಿಟ್ಟಿನಲ್ಲಿ ಸರ್ಕಾರವು ರಾಜಕೀಯವಾಗಿ ನಮಗೆ ಮೀಸಲಾತಿ ನೀಡಬೇಕೆಂದು ಒತ್ತಾಯಿಸುತ್ತೇವೆ ಅಂತ ಹೇಳಿದರು. ಸೇನೆಯಲ್ಲಿ ಎಲ್ಲ ಜನಾಂಗದವರು ಸೇವೆ ಸಲ್ಲಿಸುತ್ತಿದ್ದಾರೆ. ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಸೈನಿಕರಿದ್ದಾರೆ. ಆದರೆ ನಮಗೆ ರಾಜಕೀಯವಾಗಿ ಯಾವುದೇ ಸ್ಥಾನಮಾನ ದೊರಕಿಲ್ಲ ಅಂತ ಹೇಳಿದರು. ನಮ್ಮ ದೇಶದಲ್ಲಿ ಐನೂರ ಐವತ್ತೆರಡು ಜನ ಸಂಸದರು, ನಾಲ್ಕು ಸಾವಿರ ಶಾಸಕರ ಮಕ್ಕಳು ಯಾರಾದರೂ ದೇಶ ಸೇವೆಯಲ್ಲಿ ಸೈನಿಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಅವರವರ ಮಕ್ಕಳು ರಾಜಕೀಯದಲ್ಲಿ ಸ್ಥಾನ ಕೊಡಲು ಮುಂದಾಗ್ತಾರೆ, ಹಾಗೆ ಮಂತ್ರಿಗಳು ಕೂಡ ಆಗ್ತಾರೆ. ಆದ್ರೆ ಸೈನಿಕರ ಮತ್ತು ರೈತರ ಮಕ್ಕಳು ಯಾವ ಕ್ಷೇತ್ರದಲ್ಲೂ ಮುಂದೆ ಬರುವುದಿಲ್ಲ. ಇದನ್ನೆಲ್ಲ ಗಮನಿಸಿದ್ರೆ ನಮ್ಮ ರಾಜಕೀಯ ವ್ಯವಸ್ಥೆ ಹದಗೆಟ್ಟಿದೆ. ಎಲ್ಲಾ ವರ್ಗದವರಿಗೆ ಮೀಸಲಾತಿ ನೀಡಿದಂತೆ ನಮ್ಮ ಮಾಜಿ ಸೈನಿಕರಿಗೂ ಕೂಡ ಮೀಸಲಾತಿ ಕೊಟ್ಟು ರಾಜಕೀಯ ಪಕ್ಷದಲ್ಲಿ ಸೀಟು ಕೊಡಬೇಕು ಅಂತ ಆಗ್ರಹಿಸ್ತೇವೆ. ತಮ್ಮ ಜೀವನವನ್ನ ಲೆಕ್ಕಿಸದೆ ದೇಶ ಸೇವೆಗಾಗಿ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟ ಸೈನಿಕರು ಅನೇಕ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಕೂಡ ನೂರಾರು ಸಂಖ್ಯೆಯ ಸೈನಿಕರು ದೇಶ ಸೇವೆ ಸಲ್ಲಿಸಿ ನಿವೃತ್ತಿ ಪಡೆದಿದ್ದೇವೆ. ನಮಗೆ ಕೂಡಲೇ ಜಿಲ್ಲಾಡಳಿತ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ನಮಗೆ ತಲುಪಬೇಕಾಗಿರುವ ಸೌಲಭ್ಯಗಳನ್ನ ಶೀಘ್ರದಲ್ಲಿ ತಲುಪಿಸುವ ನಿಟ್ಟಿನಲ್ಲಿ ಗಮನ ಹರಿಸಬೇಕು ಅಂತ ಮನವಿ ಮಾಡಿದರು. ದೇಶದಲ್ಲಿ ಜಾತಿ ವ್ಯವಸ್ಥೆ ತೊಲಗಬೇಕು. ಜಾತಿ ವ್ಯವಸ್ಥೆ ದೇಶದ ಅಭಿವೃದ್ಧಿಗೆ ಮಾರಕವಾಗಿದೆ. ಆದುದರಿಂದ ಜನರು ಜಾತಿಗೆ ಪ್ರಾಮುಖ್ಯತೆ ಕೊಡದೆ ಮನುಷ್ಯರಾಗಿ ಬದುಕುವುದನ್ನ ಕಲಿಬೇಕಂತ ಹೇಳಿದರು. ಸೈನಿಕ ಸೇವೆಯಲ್ಲಿ ಯಾವುದೇ ಜಾತಿ ವ್ಯವಸ್ಥೆ ಇಲ್ಲ. ಅದೇ ರೀತಿ ದೇಶದಲ್ಲಿ ಕೂಡ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಥವಾ ಇನ್ನಿತರ ಜಾತಿ ಎಂಬ ಭೇದ ಭಾವ ಮಾಡಬಾರದು. ಇತ್ತೀಚಿನ ದಿನಗಳಲ್ಲಿ ಜನಪ್ರತಿನಿಧಿಗಳು ಕೂಡ ಮಾಜಿ ಸೈನಿಕರನ್ನ ಕಡೆಗಣಿಸುತ್ತಿದ್ದಾರೆ. ನಮ್ಮ ಹಕ್ಕುಗಳ ಬಗ್ಗೆ ಯಾರೊಬ್ಬರು ಧ್ವನಿ ಎತ್ತಿಲ್ಲ. ಆದುದರಿಂದ ಮಾಜಿ ಸೈನಿಕರಿಗೂ ರಾಜಕೀಯ ಮೀಸಲಾತಿ ನೀಡಿ ನಮಗೂ ರಾಜಕೀಯ ಸ್ಥಾನಮಾನ ನೀಡಬೇಕು ಅಂತ ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಪದಾಧಿಕಾರಿಗಳಾದ ಪ್ರದೀಪ್, ಬಾಲಕೃಷ್ಣ, ಚಂದ್ರಗೌಡ, ಬಸವರಾಜ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಮಂಡಲ ಪಂಚಾಯತಿ ಹಿಡಿದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, M L A, M P ಅವರಿಗೆ ಕೊಡಿ, ನೀವು ನಮಗೆ ಮೀಸಲಾತಿ ಕೊಡಿ. ನಮ್ಮವರು ನಾಲ್ಕು ಜನ ಇದ್ರೆ ನಮ್ಮ ಮಾಜಿ ಸೈನಿಕರು ಬಂದು ಮುಂದೆ ಮತ್ತೆ ಕೇಳ್ತಾರೆ. ಬೇರೆಯವ್ರಿಗೆ ಕೇಳಕ್ಕೆ ಬಡ ಮಕ್ಕಳು ಯಾರು ಕೂರಿಸ್ತಾರೆ? ರೈತರ ಮಕ್ಕಳು ಯಾರು ಕೂರಿಸ್ತಾರ? ಅಲ್ಲ, ಯಾರು ಕೂರಿಸಲ್ಲ. ಆ ಕಾರಣಕ್ಕೋಸ್ಕರ ನಿಮ್ಮಲ್ಲಿ ನಾವು ಪತ್ರಕರ್ತ ಕೇಳ್ಕೊಂಡಿಷ್ಟೇ, ಈ ಸುದ್ದಿನ ಇಡೀ ಭಾರತ ದೇಶ ಮೂಲೆ ಮೂಲೆ ಮುಟ್ಟಬೇಕಿದು. ಅವತ್ತೇನು ಈ ಮೂಲೆ ಮೂಲೆ ಮುಟ್ಟಿದ್ರೆ ನಮಗೆ ನಮ್ಮ ದೇಶ ಬೆಳೀತು ಅಂತ ಒಂದು ಅಧಿಕಾರ ಬರುತ್ತೆ. ನಾವಿಲ್ಲ ಅಂದ್ರೆ ನಾವು ಹೋರಾಟ ಮಾಡಬೇಕಾಗತ್ತೆ. ಯಾಕೆ ಹೋರಾಟ ಮಾಡ್ತೀವಿ? ಇವತ್ತು ಜೈ ಜವಾನ್ ಜೈ ಕಿಸಾನ್ ನಾವು ಪಕ್ಷ ಸಂಘಟನೆ ಮಾಡ್ತೀವಿ. ಯಾಕೆ ಮಾಡಕ್ ಮಾಡಬಾರ್ದು ಅಂತ ಇದೆಯಾ? ಇಲ್ಲ. ನಾವು ಜೈ ಜವಾನ್ ಜೈ ಕಿಸಾನ್ ಅಂತ ಕೇಳ್ತೀವಿ. ರೈತರು ರೈತರ ಮಕ್ಕಳು ಯೋಧರು, ನಾವು ಪಕ್ಷ ಕೊಡ್ತೀವಿ. ನೀವೇ ಎರಡು ಮುಖ, ಇಲ್ಲಿನ ಇಲ್ಲಿ ಇಲ್ಲೇ ಇರ್ತೀರ ಈ ಪಕ್ಷದಲ್ಲಿ. ಬೆಳಗ್ಗೆ ಅವ್ರಿಗೆ ಏನೋ ಸೀಟ್ ಕೊಡಲೆ, ಮಂತ್ರಿ ಕೊಡಲೆ, ಆ ಕಡೆಗೆ ಅಲ್ಲಿ ಅಲ್ಲಿ ಹೋಗಿರ್ತಾರೆ. ಆರು ತಿಂಗಳಿಗೆ ಬಣ್ಣ ಗೋಸು ಬದಲ ಬದಲಾಯಿಸಿ ನಾವು ಬದಲಾಯಿಸಿದ್ವಿ ಸ್ವಾಮಿ. ನಾವು ಸೈನಿಕರು ಇಪ್ಪತ್ನಾಲ್ಕು ಇಪ್ಪತ್ತೆರಡು ವರ್ಷ ಬಂತು ಒಟ್ಟು ಕೂತ್ಕೊಂಡು ಕಾದಿದ್ದೀವಿ. ಭೂಟಾನಲ್ಲಿ ಎಲ್ ಟಿ ಟಿ ಶ್ರೀಲಂಕಾ ವಾರಲ್ಲಿ ಒಂದು ಹೆಜ್ಜೆ ದಾಟಿದ್ರೆ ಮೂರು ಜನ ನಮ್ಮ ಸತ್ರು. ನೀವು ಸಾಯಕ್ಕೆ ಯಾರ ದೇಶದಲ್ಲಿ ಇವತ್ತು ಐನೂರು ಜನ ಎಮ್ ಎಲ್ ಎ ಎಂ ಪಿಗಳಿದ್ದಾರೆ, ಐದು ಸಾವಿರ ಐನೂರ ಐವತ್ತೇಳು ಎಂ ಪಿಗಳಿದ್ದಾರೆ. ಅವ್ರ ಮಕ್ಳು ಯಾರು ಒಬ್ಬ ದೇಶಕ್ಕೆ ಸೇವೆ ಮಾಡಿದಾರ? ಒಬ್ಬ ಸೇವೆ ಮಾಡಿ ಸತ್ತಿದ್ದಾರೆ ಅಂದ್ಬಿಟ್ರೆ ನಾವು ಅದಕ್ಕೆ ನಾವೇನು ಕೇಳೋದು. ಒಬ್ಬ ನಾಲ್ಕು ಸಾವಿರ ಎಮ್ ಎಲ್ ಎ ಒಬ್ಬ ಮಗ ಅವ್ರ ಮಕ್ಕಳು ಏನಾದ್ರು ದೇಶ ಸೇವೆ ಮಾಡಿದಾರ? ಮಿಲಿಟರಿ ಹೋಗಿ ಸತ್ತೋಗ್ಬಿಟ್ಟ ಬಾರ್ಡರ್ಗೆ ಪಾಪ ಪ್ರಾಣ ಬಲಿದಾನ ಮಾಡಿದೆ ಅಂತ ಹೇಳಿ ಹೇಳಿ ಸ್ವಾಮಿ. ನಾವು ಕೇಳಿದ್ರೆ ತಪ್ಪಿದ್ರೆ ತಪ್ಪಿ
ಜಾಗನ ಫ್ರೀಯಾಗಿ ಕೊಡ್ತಾ ಇಲ್ಲ ಯಾರು. ನಮ್ಮ ಮಾಜಿ ಸೈನಿಕರು ಆದಷ್ಟು ಎಷ್ಟು ಹೆಲ್ಪ್ ಆಗುತ್ತೆ ಅದನ್ನ ನೀವು ನಮ್ಮ ಡಿ ಸಿ ಒ ಸಾಹೇಬರು, ಎಸ್ ಪಿ ಸಾಹೇಬರು, ಎಲ್ಲ ಎಸ್ ಎಸ್ ಸಾಹೇಬರು, ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳು ಸಹಕರಿಸಿ ನಮ್ಮ ಮಾಜಿ ಸೈನಿಕರಿಗೆ ಒಂದು ಒಳ್ಳೇದು ಮಾಡಿಕೊಡ್ಬೇಕಂತ ತಮ್ಮೆಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ. ಹಾಗೂ ಇನ್ನು ಮುಂದೆ ನಮ್ಮ ತುಂಬ ಮಾಜಿ ಸೈನಿಕರು ತುಂಬ ಕಷ್ಟವನ್ನು ಅನುಭವಿಸಿ ಬಂದಿದ್ದಾರೆ. ತಂದೆ ತಾಯಿ ಬಿಟ್ಟು, ಹೆಂಡತಿ ಮಕ್ಕಳು ಬಿಟ್ಟು ಎಲ್ಲ ಹೋಗಿ ಹೊರಗಡೆ ಏನು ಅನ್ನೋ ಗೊತ್ತಿರಲ್ಲ ನಮಗೆ. ಯಾವ ಜಾತಿ ಯಾವ ಇದು ಯಾವ ಅನ್ನೋದು ಗೊತ್ತಿಲ್ಲ. ನಾವು ಅಲ್ಲಿ ಜಾತಿನೂ ಕೇಳಲ್ಲ, ನಾವು ಇದು ಕೇಳಲ್ಲ. ನಾವು ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಯೇಸು ಆಗಲಿ, ಇವರಾಗಲಿ, ಯಾರೇ ಆಗಲಿ, ನಮಗೆಲ್ಲ ಒಂದೇ ದೇವರು, ನಮಗೆಲ್ಲ ಒಂದೇ ಇದು. ಒಂದೇ ಚಮ್ಮನಲ್ಲಿ ಬಾರ್ಡ್ರ್ನಲ್ಲಿ ಎಂಟು ಜನ ಒಂದ್ ದಿವಸ ಮಗ್ನಲ್ಲಿ ಟೀ ಕುಡಿದಿದ್ವಿ. ಎಂಟು ಜನ ಒಂದ್ ದಿವಸನಾದ್ರೂ ನಾವು ಕೇಳಲಿಲ್ಲ ನೀವು ಯಾವ ಜಾತಿನಾರು ಅಂತ, ನಾವು ಅದು ಕೇಳಲಿಲ್ಲ. ಆದ್ರೆ ನಾವು ಇಲ್ಲಿಗೆ ಬಂದ ಮೇಲೆ ರಿಟೈರ್ಡ್ ಆಗಿ ನಮಗೆ ಬಂದ ಮೇಲೆ ಗೊತ್ತಾಯ್ತು, ಏ ಇದು ಮನೆಗೆ ಹೆಣ್ಣು ಕೊಡ್ಬೇಕಂತ ಎಂತಪ್ಪ ನಿಮ್ದು ಅಂತ, ಯಾವ ಜಾತಿನಪ್ಪ ಅಂತ ಕೇಳಿದಾಗ ನಮಗೆ ಜಾತಿ ಅನ್ನೋದು ಗೊತ್ತಾಯ್ತು. ನಮಗೆ ಗೊತ್ತೇ ಇರಲಿಲ್ಲ ನಾವು ರಿಟೈರ್ಡ್ ಆಗಿ ಬರೋವರೆಗೂ. ಹಂಗೆ ನಾವು ಒಂದಾಗಿ ನಡ್ಕೊಂಡು ಹೋದ್ರೆ ನಮ್ಮ ದೇಶ ಯಾವತ್ತೂ ಹಿಂದುಳಿಯಲ್ಲ. ನಂಬರ್ ಒನ್ ದೇಶಕ್ಕೆ ಬರ್ಬೇಕಂದ್ರೆ ನಮ್ಮ ಜಾತಿ ಭೇದವನ್ನು ಬಿಡಬೇಕು, ನಾವು ಅವರಿವರನ್ನ ಭೇದಿಸೋದನ್ನ ನಾವು ಬಿಡಬೇಕು. ನಾವು ಒಬ್ಬರಿಗೆ ಕೆಟ್ಟದನ್ನ ಮಾಡಬಾರ್ದು. ಯಾವತ್ತಿದ್ರು ನಾವು ಒಬ್ರಿಗೆ ಕೆಟ್ಟದ್ದು ಮಾಡಿದ್ರೆ ನಮ್ಗೆ ಯಾವತ್ತಿದ್ರು ಹಿಂದಿನಿಂದ ಒಂದ್ ದಿವಸ ಕೆಟ್ಟದ್ದಾಗೇ ಆಗುತ್ತೆ ಅನ್ನೋದನ್ನ ಮನಸ್ಸಿನಲ್ಲಿ ಇದ್ರೆ ಯಾವತ್ತೂ ನಮ್ಗೆ ಇದಾಗಲ್ಲ. ಅದರಿಂದ ಎಲ್ಲೇ ಹೋಗ್ಲಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಮ್ಮ ಮಾಜಿ ಸೈನಿಕರಿಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟನ್ನ ಸಹಕಾರ ಮಾಡಿಕೊಡ್ಬೇಕಂತ ನಾನು ನಮ್ಮ ಅಧಿಕಾರಿಯವರು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಹೀಗೆ ನಮಸ್ಕಾರ. ನಮ್ಮ ಉಪಾಧ್ಯಕ್ಷರು ಮಾತಾಡ್ತಾರೆ.
ಸರ್ಕಾರ ಬಂದಿದ್ದೀವಿ. ಇಲ್ಲಿವರೆಗೂ ಒಂದು ದೇಶದಲ್ಲಿ ನಮ್ಗೆ ಏನಾದ್ರು ಒಂದು ಆರೋಗ್ಯ ಯಾವ್ದೋ ರಾಜಕೀಯ ಮಾಡ್ತಾರೆ ನಮ್ಗೆ ತಂದಾರ ತಂದಿಲ್ಲ. ನಾವು ದೇಶಕ್ಕೆ ಬಂದು ಜವಾನರು ಜವಾನಾಗಿ ಉಳಿದಿದ್ದೀವಿ ಹೊರತು ನಾವು ಜೀವನದಾಗ ಹಾಗೇ ಇಲ್ಲ. ನಾವು ನಮ್ಮ ಮಕ್ಕಳು ಅಷ್ಟೇ, ನಾವು ಈ ಸೈನಿಕರ ರಿಟೈರ್ಡ್ ಬಂದು ನಾವು ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನಮ್ಮ ನಮಗೆ ಯಾವುದೇ ರೀತಿ ಸೌಲಭ್ಯ ಕೊಟ್ಟಿಲ್ಲ. ವಿಶೇಷ ಏನಂದ್ರೆ ನಮ್ಮ ರೈತರು ರೈತರ ಮಕ್ಕಳೇ ನಾವು ದೇಶ ದೇಶದ ಸೈನಿಕರು, ರೈತರ ಮಕ್ಕಳೇ ನಾವು ದೇಶ ಸೈನಿಕರು. ಹಾಗಾಗಿ ದೇಶದ ಬಗ್ಗೆ ಚಿಂತನೆ ಇಲ್ಲ. ಅವ್ರ ಮಕ್ಕಳು ಅವರು ಎಮ್ ಎಲ್ ಎ ಆಗಬೇಕು. ಐದು ಸ ಐನೂರ ಐವತ್ತೆರಡು ಜನ ಎಂ ಪಿಗಳಿದ್ದಾರೆ ನಮ್ಮ ನಮ್ಮ ಭಾರತ ದೇಶದಲ್ಲಿ. ಆದ್ರೆ ನಾಲ್ಕು ಜನ ನಮಗೆ ಬೇಡವಾ? ಸೈನಿಕರಾಗಿ ನಾಲ್ಕು ಜನ ಸೈನಿಕರು ಬೇಡ, ಸೈನಿಕ ಮುಂದಕ್ಕೆ ಅಂತ ಕೇಳಕ್ಕೆ ನಾಲ್ಕು ಸಾವಿರ ಜನ ಎಮ್ ಎಲ್ ಇದ್ದಾರೆ. ನಾಲ್ಕು ಸಾವಿರ ಜನ ನಮ್ಮ ದೇಶದಲ್ಲಿ ನಾಲ್ಕು ಸಾವಿರ ಜನ ಎಮ್ ಎಲ್ ಇದ್ದಾರೆ. ಆದ್ರೆ ಯಾರೋ ಒಂದು ಹತ್ತು ಜನ ಎಮ್ ಎಲ್ ಎಮ್ ಎಲ್ ಎಗಳು ಸೈನಿಕರ ಎಮ್ ಎಲ್ ಎಗಳು ಬೇಡವಾ? ನಾವು ಕುಂದುಕೊರತೆ ಯಾಕೆ ಕೇಳೋದು? ನಾವು ಕೋಟಿಗಟ್ಟಲೆ ಇದ್ದೀವಿ. ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತರು ಕ್ರೈಸ್ತರೆಲ್ಲ ಸೇರಿ ಒಂದೇ ಜಾತಿ. ನಾವು ಯಾವ ಭೇದ ಭಾವ ಇಲ್ಲ, ಜಾತಿ ಭೇದ ಇಲ್ಲ. ನೀತಿಲಿ ನೀತಿ ಹೋರಾಟ ಮಾಡಿ ಬನ್ನಿ, ಪಕ್ಕಗಳ ತಲೆ ನಿಂತಾರೆ. ನಾವು ಹಾಗೆ ಸೈನಿಕ ದೇಶಕ್ಕೆ ಸೇವೆ ಮಾಡಿ ಬನ್ನಿ, ಯಾವ ಜಾತಿ ಭೇದ ಬೇಡಿ. ಇಲ್ಲಿ ಬಂದ್ರೆ ಜಾತಿ ಯಾವ ಜಾತಿಯಪ್ಪ, ಆ ಜಾತಿ ಅವನಿಗೆ ಏನು ಕೂಡ ಅವನಿಗೆ ಜಾತಿ ಮೆಜಾರಿಟಿ ಇಲ್ಲ, ಇಲ್ಲಿ ಬಾರಿ ಊರ ಕಡೆ ಇಲ್ಲ ಅವರು. ಯಾವ ಜಾತಿ, ಯಾವ ಯಾವ ರಾಜ್ಯ ಇದು, ಯಾವ ದೇಶ ಇದು? ಯಾಕೆ ಹಿಂಗೆ ಮಾಡ್ತಿದ್ರಿ ನೀವು? ಯಾಕೆ ಯಾಕೋಸ್ಕರ ಯಾವ ತ್ಯಾಗ ಬಲಿದಾನ ಮಾಡ್ತಿದ್ರಿ ನೀವು? ಎಲ್ಲ ಯಾವ ಜಾತಿ ಎತ್ಕಟ್ಟೋದು, ಅಲ್ಲಿ ಹೋಗಿ ಯಾವ ಜಾತಿ ಕೊಡಿ ಅನ್ನೋದು, ಇವ್ರ ಜಾತಿ. ನಾವು ನಾವೆಲ್ಲ ಸೇರಿ ನಮ್ಮ ಭಾರತ ದೇಶಿ ಜನಾಂಗ.